ಹೋಗಂಗಿಲ್ಲಮ್ಮ ಆಟೋ, ಬೇರೆ ಆಟೋಕ್ಕೆ ಹೋಗಮ್ಮ ಅಂದ್ರಿ.
ಓ
ಅವಾಗ ಅವ್ರ ಆಟೋದಾಗ ಬಿಟ್ಟು ನಾ ಮುಂದಿನ ಆಟೋಕ್ಕೆ ಹೋದೆ ರೀ ನಾನು.
ಓಹೋ ಪಾಪ.
ಫಸ್ಟ್ ಇವ್ರ ಆಟೋದಾಗ ಹತ್ತೀನಿ ರೀ ನಾನು.
ಹಾಂ ಹಾಂ ಹಾಂ
ಇವ್ರೇನಂದ್ರೆ ಇದು ಆಟೋ ಹೋಗಂಗಿಲ್ಲಮ್ಮ, ಬೇರೆ ಆಟೋದಾಗ ಹೋಗಂತ ಕಳ್ಸಿದ್ರಿ ಅವರು.
ಓಹೋ,
ಅವಾಗ ಮಿಸ್ಟೇಕ್ ಆತ್ರಿ ಅದು.
ಇರ್ಲಿ ಮನೆ, ನಿಮ್ಗೆಲ್ಲ ವಾಪಸ್ ಕೊಡ್ತೀವಿ.
ಆಯ್ತು ರೀ, ನಮಸ್ಕಾರ ರೀ.
ಅದು ಜಪಾನಾಗಿ ಇಟ್ಕೊಳ್ರಿ. ಅಲ್ಲಿ ಹುಬ್ಬಳ್ಳಿ ನಗರದಲ್ಲಿ ಒಬ್ಬರು ಮಹಿಳೆಯರು ದಿನನಿತ್ಯ ಒಂದು ಕೂಲಿ ಕೆಲಸ ಮಾಡುವಂಥ ಹೆಣ್ಮಗಳು ನಮ್ಮ ಆಟೋದಲ್ಲಿ ಚೆನ್ನಮ್ಮ ವೃತ್ತದಿಂದ ಹಳೆ ಹುಬ್ಬಳ್ಳಿಗೆ ಹೋಗುವಂಥವ್ರು. ಅವರು ನಮ್ಮ ಆಟೋ ರಿಕ್ಷಾದಲ್ಲಿ ಬಿಟ್ಟೋದಂಥ bank passbook, Aadhaar card, income certificate ಮತ್ತು ಪ್ಯಾನ್ ಕಾರ್ಡು ಮತ್ತು ಸುಮಾರು ಒಂದು 2,000 ರಿಂದ 3,000 ರೂಪಾಯಿ ಹಣ ಇದನ್ನ ಬಿಟ್ಟೋಗಿದ್ರು. ನಿನ್ನೆ ನಮ್ಮ ಆಟೋ ರಿಕ್ಷಾ ಸದಸ್ಯರು ವಿನಾಯಕ್ ಅವರು ಆ ವಿನಾಯಕ್ ಅವ್ರಿಗೆ ಹೆಚ್ಚಿನ ಆಯುಷ್ಯ ಕೊಡ್ಲಿ. ಯಾಕಂದ್ರೆ ಬಿಟ್ಟೋದಂತ ನಮ್ಮ ತಾಯಿಯವರು ಅವರು ಪಾಪ ಹೆಣ್ಮಕ್ಳು ಈ ಬಿಟ್ಟೋದಂತ ಹಣ ಮತ್ತು ಅವರ ಕಾಗದ ದಾಖಲಾತಿಗಳನ್ನ ಅವ್ರಿಗೆ ವಾಪಸ್ ಎಲ್ಲ ನಮ್ಮ ಹಳೆ ಬಸ್ ಸ್ಟ್ಯಾಂಡ್ ಅಧ್ಯಕ್ಷ ಪದಾಧಿಕಾರಿಗಳಿಂದ ಅವ್ರಿಗೆ ಹಸ್ತಾಂತರ ಮಾಡ್ತಾ ಇದ್ದೀವಿ.